ವಿಷ್ಣುವಿನ ಮೊದಲ ಅವತಾರ ಮತ್ಸ್ಯಾವತಾರ ಕತೆ. ಸತ್ಯಯುಗದ ಅಂತ್ಯದಲ್ಲಿ ಒಂದು ದಿನ ಸತ್ಯವ್ರತ ಮಹಾರಾಜ ಎಂಬ ಧಾರ್ಮಿಕ ರಾಜನು ನದಿಯಲ್ಲಿ ಸ್ನಾನ ಮಾಡುತ್ತಿದ್ದನು. ಆ ಸಮಯದಲ್ಲಿ ಅವನು ಕೈಯಲ್ಲಿ ಒಂದು ಚಿಕ್ಕ ಮೀನು ಸಿಕ್ಕಿತು. ಮೀನು ರಾಜನೊಂದಿಗೆ ಮಾತನಾಡಿತು, ರಾಜನೇ, ನನಗೆ ಭಯವಾಗಿದೆ. ದೊಡ್ಡ ಮೀನುಗಳು ನನ್ನನ್ನು ತಿನ್ನಬಹುದು. ದಯವಿಟ್ಟು ನನ್ನನ್ನು ಕಾಪಾಡು. ರಾಜನು ಕರುಣೆಯಿಂದ ಆ ಚಿಕ್ಕ ಮೀನನ್ನು ತನ್ನ ಕಳಸದಲ್ಲಿ ಇಟ್ಟನು. ಆದರೆ ಆಶ್ಚರ್ಯ, ಆ ಮೀನು ದಿನದಿಂದ ದಿನಕ್ಕೆ ದೊಡ್ಡದಾಗತೊಡಗಿತು. ಕಳಸದಲ್ಲಿ, ನಂತರ ಕೆರೆಯಲ್ಲಿ, ಕೊನೆಗೆ ನದಿಯಲ್ಲಿಯೂ ಅಳಿಯದಷ್ಟು ದೊಡ್ಡದಾಯಿತು. ಆಗ ರಾಜನು ಅಚ್ಚರಿಯಿಂದ ಕೇಳಿದನು, ನೀನು ಸಾಮಾನ್ಯ ಮೀನು ಅಲ್ಲ, ನಿನ್ನಲ್ಲಿ ದೇವತತ್ವ ಇದೆ. ಯಾರು ನೀನು? ಆ ಸಮಯದಲ್ಲಿ ಆ ಮಹಾಮೀನು ತನ್ನ ನಿಜ ರೂಪ ತೋರಿಸಿಕೊಂಡು ಶ್ರೀಮಹಾವಿಷ್ಣು ಆಗಿ ಪ್ರತ್ಯಕ್ಷನಾದನು. ವಿಷ್ಣು ಹೇಳಿದರು, ರಾಜನೇ, ಶೀಘ್ರದಲ್ಲೇ ಮಹಾಪ್ರಳಯ ಸಂಭವಿಸಲಿದೆ. ಲೋಕದ ಎಲ್ಲವೂ ನೀರಿನಲ್ಲಿ ಮುಳುಗುತ್ತದೆ. ನೀನು ಒಂದು ದೊಡ್ಡ ನಾವೆ, ಹಡಗು ನಿರ್ಮಿಸು. ಅದರೊಳಗೆ ಎಲ್ಲಾ ಜೀವಿಗಳ ಬೀಜ, ಋಷಿಗಳು ಮತ್ತು ಧಾರ್ಮಿಕ ಗ್ರಂಥಗಳನ್ನು, ವೇದಗಳು ಇರಿಸು. ಪ್ರಳಯ ಬಂದಾಗ ಆಕಾಶದಿಂದ ಮಳೆ ಸುರಿಯಿತು, ಸಮುದ್ರಗಳು ಉಕ್ಕಿ ಹರಿಯತೊಡಗಿದವು. ಎಲ್ಲವೂ ನೀರಿನಿಂದ ತುಂಬಿತು. ಸತ್ಯವ್ರತ ಮಹಾರಾಜನು ವಿಷ್ಣುವಿನ ಹೇಳಿಕೆಯಂತೆ ಮಾಡಿದನು. ಅವನು ಹಡಗಿನಲ್ಲಿ ಎಲ್ಲ ಜೀವಿಗಳ ಬೀಜ, ಸಪ್ತ ಋಷಿಗಳು ಮತ್ತು ವೇದಗಳನ್ನು ಇರಿಸಿದನು. ಆ ಸಮಯದಲ್ಲಿ ವಿಷ್ಣು ಮತ್ಸ್ಯರೂಪದಲ್ಲಿ, ಆ ರೂಪದಲ್ಲಿ ಅವರ ಶಿರಸ್ಸಿನಲ್ಲಿ ಒಂದು ದೊಡ್ಡ ಕೊಂಬು ಇತ್ತು. ರಾಜನು ಹಡಗನ್ನು ಆ ಕೊಂಬಿಗೆ ನಾಗರಾಜ ವಾಸುಕಿಯ ಹಗ್ಗದ ಮೂಲಕ ಕಟ್ಟಿಬಿಟ್ಟನು. ವಿಷ್ಣು ಆ ಹಡಗನ್ನು ಸಾಗಿಸುತ್ತಾ ಎಲ್ಲರನ್ನೂ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ದರು. ಮಹಾಪ್ರಳಯದ ನಂತರ ವಿಷ್ಣು ಬ್ರಹ್ಮನ ವೇದಗಳನ್ನು ಮರುಪಡೆದು ಲೋಕದಲ್ಲಿ ಮತ್ತೆ ಜ್ಞಾನ ಮತ್ತು ಧರ್ಮವನ್ನು ಸ್ಥಾಪಿಸಿದರು. ಮತ್ಸ್ಯಾವತಾರದ ತಾತ್ಪರ್ಯ: ದೇವರು ಯಾವಾಗಲೂ ಧರ್ಮ ಮತ್ತು ಜ್ಞಾನವನ್ನು ಕಾಪಾಡುತ್ತಾನೆ.
ವಿಷ್ಣುವಿನ.
ಮೊದಲ ಅವತಾರ.